ಕಾಡು ಅದು ಮಲೆಕುಡಿಯರ ಪಾಲಿಗೆ ವಿಶ್ವಕೋಶ. ಅಲ್ಲೇ ಬಾಳಿ ಬದುಕಿದವರಿಗೆ ಕಾಡಿನ ಸೂಕ್ಷ್ಮಗಳು ತಿಳಿಯದ್ದೇನೂ ಅಲ್ಲ. ಕೆಲವೊಮ್ಮೆ ಸುಮ್ಮನೆ ನಿಂತು ಕಾಡನ್ನು ಆಸ್ವಾದಿಸಿದರೆ ಸೂಕ್ಷ್ಮತೆಯ ಅರಿವು ಸಿಗುತ್ತದೆ. ನಮ್ಮೂರಿನ ಹಿರಿಯಜ್ಜನೂ ಹಾಗೆ. ಕಾಡಿನ ಬಳ್ಳಿ, ಮರ, ನದಿ ಎಲ್ಲೆಲ್ಲಿದೆ ಎಂಬುದನ್ನು ಸೂಕ್ಷ್ಮವಾಗಿ ತಿಳಿದವರು. ಆದರೆ ಆ ದಿನ ಮೈಸೂರು ಗಡಿ ಕಾಯುವವರ ಕಣ್ಣಿಗೆ ಕಂಡೇ ಬಿಟ್ಟಿದ್ದರು. ಆ ಹಿರಿಯಜ್ಜ ಬಹಳ ಚಾಲಾಕಿ. ಈಗಲೂ ನೆನಪಿದೆ. ಅವರ ಹಾಡುಗಳು ಈಗಲೂ ಕೂಡ ಕಿವಿಗೆ ಕೇಳಿಸುವಂತೆಯೇ ಇದೆ. ಅಜ್ಜನ ಬೆನ್ನು ಬಿದ್ದಿದ್ದ ಮೈಸೂರು ಗಡಿಯವರು ಇಳಿಜಾರಿನಲ್ಲಿ ಬಹುದೂರ ಸಾಗಿದ್ದರು. ಅಜ್ಜನೂ ಒಂದಿಷ್ಟು ದೂರ ಕಾಣುವಂತೆ ಓಡಿದ್ದನ್ನು ಅವರೂ ಗಮನಿಸಿದ್ದರು. ಆದರೆ ಅಜ್ಜ ಅಷ್ಟು ದೂರ ಸಾಗಲಿಲ್ಲ. ಗಡಿ ಕಾಯುವವರು ಮಾತ್ರ ಬಹುದೂರ ಓಡಿ ಸಾಗಿದ್ದರು. ನನ್ನೂರ ಹಿರಿಯಜ್ಜ ಸಾಗಿದ್ದು ಬೆತ್ತ ತರಬೇಕು ಎಂದಾಗಿತ್ತಾದರೂ ಆ ಕಾಲದಲ್ಲಿ ಬೆತ್ತ ಇಲ್ಲದೆ ಜೀವನ ಸಾಗುವಂತೆಯೇ ಇರಲಿಲ್ಲ. ಮೊದಲೇ ಹೇಳಿದಂತೆ ಇದ್ದ ಗದ್ದೆಯನ್ನು ಬಿತ್ತಿ ಕಾಡು ದಾರಿ ಹಿಡಿದರೆಂದರೆ ಮತ್ತೆ ವಾರ ಕಳೆದೇ ಬರುವುದು ಎಂದು ಅರ್ಥ. ಗಡಿ ಕಾಯುವವರು ಇನ್ನೇನು ಹಿರಿಯಜ್ಜ ನಮ್ಮ ಕೈಗೆ ಸಿಗಲು ಸಾಧ್ಯವಿಲ್ಲ ಎಂದು ಅರಿತಿರಬೇಕು. ಅಥವಾ ಓಡಿ ಸುಸ್ತಾದರೋ ತಿಳಿಯದು. ಏನು ಮಾಡೋಣ, ಹಿರಿಯಜ್ಜನಿಗೆ ಹಾದಿ ಸಲೀಸು. ಆದರೆ ಗಡಿ ಕಾಯುವವರಿಗೆ? ಬೆವರು ಒರೆಸಿ ಮತ್ತೆ ಗಡಿ ಕಾಯುವವರು ಬೆಟ್ಟ ಹತ್ತಲೇಬೇಕು. ಕಾಡಿನ ಇಳಿಜಾರಿನಲ್ಲಿ ಓಡಿದಷ್ಟು ಸುಲಭ ಬೆಟ್ಟ ಹತ್ತುವಾಗಿರಲು ಸಾಧ್ಯವೂ ಇಲ್ಲ. ನಿಧಾನವಾಗಿ ಬೆಟ್ಟ ಹತ್ತಲು ಮತ್ತೆ ಆರಂಭಿಸಿದರು ಗಡಿಯವರು. ಅವರಿಗೇನೂ ದಾರಿ ತಪ್ಪುವಂತೆ ಆ ದಾರಿ ಇರಲಿಲ್ಲ. ಎಲ್ಲರೂ ಕಾಡಿಗೆ ಓಡಾಡಿ ಆ ದಾರಿ ಸವೆದಿತ್ತು. ಅಲ್ಲಲ್ಲಿ ಬೆತ್ತದ ಮುಳ್ಳು, ಕಾಡಿನಲ್ಲೇ ಹುಟ್ಟಿ ಒಂದಷ್ಟು ವರ್ಷ ಬಾಳಿ ಬದುಕಿ ಅಡ್ಡಾದಿಡ್ಡಿ ಬಿದ್ದ ಮರಗಳನ್ನು ದಾಟಿ ಬರಬೇಕಿರುವುದು ಅನಿವಾರ್ಯ. ಕಾಡೆಂದರೆ ಹಾಗೆ, ಅದು ಮನುಷ್ಯ ಮಾಡಿದ್ದು ಅಲ್ಲ. ಅದಾಗಿಯೇ ಬೆಳೆದ ಮರ, ಗಿಡ, ಬಳ್ಳಿ, ಕಲ್ಲು, ನದಿ, ಹೀಗೆ ಸಾಗಿದಷ್ಟು ಇನ್ನೂ ಸಾಗಬೇಕಿರುವ ದಾರಿ. ಅಜ್ಜ ಸಾಗಿದ್ದ ಆ ದಟ್ಟ ಕಾಡಿನಲ್ಲಿ ಬೃಹತ್ ಮರಗಳೂ ಇದ್ದವು. ಆಕಾಶದೆತ್ತರ ಮುಖ ಮಾಡಲು ಪೈಪೋಟಿ ನೀಡುವ ಗಿಡಗಳು ಬೆಳೆಯುತ್ತಿದ್ದವು. ಪಕ್ಕದಲ್ಲೇ ಆನೆಗಳು ಸಾಗುವ ದಾರಿಯೂ ಇತ್ತು. ಇನ್ನೂ ಸ್ವಲ್ಪ ದೂರ ಸಾಗಿದರೆ ಓಟೆಯ ಹಿಂಡು ನೀರ ಬದಿಯಲ್ಲಿ ಹುಲುಸಾಗಿ ಬೆಳೆದಿತ್ತು. ಅದೇ ದಾರಿಯಲ್ಲಿ ಆನೆ ಸಾಗುವುದು ಮಾಮೂಲು. ಇನ್ನು ದೂರ ಸಾಗಿದರೆ ಮನುಷ್ಯನಿಗೆ ಮುಟ್ಟಿದರೆ ಉರಿ ಬರುವ ಎಲೆ ಇರುವ ಗಿಡಗಳು ಆ ವ್ಯಾಪ್ತಿಯಲ್ಲಿ ಹೆಚ್ಚೇ ಇರುತ್ತದೆ. ಹಾಗಾಗಿ ಅಲ್ಲಿ ನಮ್ಮವರು ಓಡಾಡುವುದು ಸ್ವಲ್ಪ ಕಡಿಮೆ. ಜೇನು ಹುಳದ ಬೆನ್ನು ಬಿದ್ದರೆಂದರೆ ಆ ಗಿಡ ಎಲೆಗಳು ಲೆಕ್ಕ ಇಲ್ಲ ಬಿಡಿ.
ಅಜ್ಜ ಇನ್ನೇನು ಉಸಿರು ಬಿಗಿಹಿಡಿದರು. ಮೈಸೂರಿನವರಿಂದ ತಪ್ಪಿಸಿ ಓಡಿದ್ದಂತಹ ಅಜ್ಜನಿಗೆ ಇದೀಗ ಮತ್ತೆ ಮಾತು ಕೇಳಿಸುತ್ತದೆ. ಹೌದು, ಅವರು ವಾಪಸ್ಸು ಬರುತ್ತಿದ್ದಾರೆ. ಈಗ ಮಾತು ಬಹಳ ಹತ್ತಿರದಲ್ಲೇ ಕೇಳಿಸಲು ಆರಂಭವಾಗುತ್ತದೆ. ನಮ್ಮೂರ ಹಿರಿಯಜ್ಜ ಅವರ ಚೀಲದಲ್ಲಿದ್ದ ಎಲೆ ಅಡಿಕೆಯನ್ನೂ ತೆಗೆಯುವಂತೆ ಇರಲಿಲ್ಲ. ಕೆಮ್ಮು ಬಂದರೂ ಶಬ್ದ ಮಾಡುವಂತೆಯೇ ಇರಲಿಲ್ಲ. ಆದರೂ ನಿಂತಲ್ಲೇ ನಿಲ್ಲಬೇಕು, ಅದೂ ಗಟ್ಟಿಯಾಗಿ ನಿಲ್ಲಬೇಕು. ಅಜ್ಜನಿಗೆ ಈಗ ಸ್ಪಷ್ಟವಾಯಿತು, ಮೈಸೂರಿನವರು ಮತ್ತೆ ನನ್ನತ್ತಲೇ ಬರುತ್ತಿದ್ದಾರೆ ಎಂದು. ಆದರೆ ಅಜ್ಜನ ಆತ್ಮಸ್ಥೈರ್ಯ ಮೆಚ್ಚುವಂಥದ್ದೇ. ಕೆಂಚಳಿಲೊಂದು ಸುಯ್ಯನೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರಿದ ಶಬ್ದವೂ ಕೇಳಿಸುತ್ತಿದೆ. ಆದರೆ ಕಾಣುತ್ತಿಲ್ಲ. ಅಳಿಲೇನೋ ಓಡಿತು. ಈ ಮೈಸೂರಿನವರ ಕೈಗೆ ಸಿಕ್ಕರೆ ನನ್ನ ಕಥೆ ಏನು ಎಂದು ಹಿರಿಯಜ್ಜನ ಆಲೋಚನೆ. ಗಡಿ ಕಾಯುವವರು ಇನ್ನೂ ಹತ್ತಿರ ತಲುಪಿದರು. ಅವರ ಕಾಲು ನಿಧಾನವಾಗಿಯೇ ಹೆಜ್ಜೆಯನ್ನು ಊರ್ತಾ ಇತ್ತು. ಈಗ ಅಜ್ಜನಿಗೆ ಮಾತು ಮಾತ್ರವಲ್ಲ, ಸ್ಪಷ್ಟವಾಗಿ ಅವರಿಬ್ಬರೂ ಕಾಣಿಸತೊಡಗಿದರು. ತನ್ನನ್ನು ನಿಲ್ಲು ಎಂದವರು ಅವರೇ ಎಂದು ಅರ್ಥ ಆಗಿ ಹೋಯಿತು ಅಜ್ಜನಿಗೆ. ಓಡಿದ್ದು ವ್ಯರ್ಥವಾಯಿತು ಎಂದು ಅವರೂ ಕೂಡ ಮಾತನಾಡಿಕೊಂಡು ಬೃಹತ್ ಮರಗಳ ಮಧ್ಯೆ ತಮ್ಮ ಗಡಿಗೆ ವಾಪಸ್ಸು ಆಗ್ತಾಯಿದ್ರು. ಬಂದವರೇ ಬೃಹತ್ ಇನ್ನೊಂದು ಮರದಡಿಗೆ ತಲುಪಿಯೇ ಬಿಡ್ತಾರೆ. ಈಗ ಆಶ್ಚರ್ಯ ಪಡುವ ಸರದಿ ಗಡಿ ಕಾಯುವವರದ್ದು. ಮರದ ಬೇರು ಭೂಮಿಯೊಳಗೆ ಸೇರಿಕೊಳ್ಳುವಂತೆ ತಮ್ಮನ್ನೇ ನಂಬದಂತೆ ಅವರ ಕಣ್ಣು ಭೂಮಿಗೆ ನೆಟ್ಟಿತ್ತು. ಹೌದು, ಈಗ ನಮ್ಮೂರ ಹಿರಿಯಜ್ಜನ ಕಾಲ ಬೆರಳು ಮಾತ್ರವೇ ಗಡಿ ಕಾಯುವವರಿಗೆ ಕಾಣಿಸ್ತಾ ಇದೆ. ಈಗ ಅವರು ಅಜ್ಜನನ್ನು ಬಿಟ್ಟಾರೆಯೇ? ನಮ್ಮೂರ ಹಿರಿಯಜ್ಜನಿಗೆ ಕೆಂಚಳಿಲು ಮರ ಅಪ್ಪಿಕೊಂಡಿದ್ದು ಅನುಭವಕ್ಕೆ ಬರುತ್ತಿದೆ. ಈಗ ಅಜ್ಜ ನಿಧಾನವಾಗಿ ಉಸಿರಷ್ಟೇ ಬಿಡಬೇಕು. ಗಡಿ ಕಾಯುವವರು ತನ್ನ ಕಾಲಬುಡದಲ್ಲೇ ಇದ್ದಾರೆಂದರೆ ನಿಧಾನವಾಗಿ ಉಸಿರು ಬಿಡಲು ಸಾಧ್ಯವೇ? ಅಜ್ಜನ ಕಾಲಿನ ಬೆರಳು ಮೈಸೂರು ಗಡಿ ಕಾಯುವವರಿಗೆ ಕಂಡೇ ಬಿಟ್ಟಿತ್ತಲ್ಲವೇ? ನಿಲ್ಲು ನಿಲ್ಲು ಎಂದಾಗಲೂ ಕೂಡ ಓಡಿಯೇ ಬಿಟ್ಟಿದ್ದ ಅಜ್ಜನ ಹೆಜ್ಜೆ ಗುರುತಿನೊಂದಿಗೆ ಅವರು ಹೆಜ್ಜೆ ಹಾಕಿದ್ದರಲ್ಲವೇ? ಈಗ ಅದೇ ಅಜ್ಜನ ಕಾಲಿನ 10 ಬೆರಳುಗಳು ಕಾಣಿಸ್ತಾ ಇದೆ. ಆದರೆ ಅಜ್ಜನ ಇಡೀ ಶರೀರ ಇನ್ನೂ ಕೂಡ ಗಡಿ ಕಾಯುವವರಿಗೆ ಕಾಣಿಸುತ್ತಿಲ್ಲ. ಅರೆ, ಅಜ್ಜನ ಕಾಲು ಬೆರಳು ಕಂಡಾಗಲೂ ಪೂರ್ತಿ ಶರೀರ ಯಾಕೆ ಕಾಣ್ತಾ ಇಲ್ಲ? ಈ ಕಥೆಯ ಮೂಲ ಇರುವುದೇ ಇಲ್ಲಿ. ನಮ್ಮೂರ ಅಜ್ಜನ ಉಪಾಯ ಒಮ್ಮೆ ಫಲಿಸಿತ್ತಾದರೂ ಮತ್ತೆ ಕೈ ಕೊಟ್ಟಿತೆ. ನಮ್ಮೂರ ಹಿರಿಯಜ್ಜ ಮರ ಹತ್ತಲಿಲ್ಲ, ಕಾಡು ಪೊದೆಯೊಳಗೆ ಅವಿತು ಕೂತಿರಲಿಲ್ಲ. ಒಂದು ವೇಳೆ ಹಾಗಾಗಿದ್ದರೆ ಅಜ್ಜನ ಪೂರ್ತಿ ಶರೀರವೇ ಗಡಿ ಕಾಯುವವರಿಗೆ ಕಾಣಬೇಕಿತ್ತಲ್ಲವೇ? ಬೃಹತ್ ಮರಗಳ ಮಧ್ಯೆ ಅಡಗಿದ್ದರೂ ಕಾಣಿಸಬೇಕಿತ್ತಲ್ಲವೇ?
ಗಡಿ ಕಾಯುವವರಿಗೆ ಈಗಂತೂ ಸಮಾಧಾನ ಆಗಿರಬಹುದು. ಅಜ್ಜನ ಬೆರಳು ಕಂಡ ಮೈಸೂರಿನವರು ಈಗ ಇರಲಿಕ್ಕಿಲ್ಲ. ಬೃಹತ್ ಮರಗಳು ಈಗಲೂ ಇದ್ದಾವೆಯಾದರೂ ಅಜ್ಜನ ಕಥೆಗೆ ಆಧಾರ ಬೇಕಾದ ಮರ ಒಂದಷ್ಟು ವರ್ಷಗಳ ಹಿಂದೆಯೇ ಭೂಮಿಯಲ್ಲಿ ಮಣ್ಣಿಗೆ ಮಣ್ಣಾಗಿ ಹೋಗಿದೆ. ಆದರೆ ನೆನಪು ಮಣ್ಣಾಗುವುದಿಲ್ಲವಲ್ಲ. ನಿಮಗೆ ಗೊತ್ತಿದ್ದಂತೆ ಆ ಹಿರಿಯಜ್ಜನು ಕಾಲವಾಗಿ ಒಂದಷ್ಟು ವರ್ಷ ಆಗಿ ಹೋಯಿತು, ಆ ಹಿರಿಯ ಮರದಂತೆಯೇ. ಈಗ ಗಡಿ ಕಾಯುವವರು ಅಜ್ಜನ ಬೆರಳಿಗೆ ಕೀಟಲೆ ಮಾಡ್ತಾರೆ. ಸಣ್ಣ ಬೆತ್ತದಲ್ಲಿ ಅಜ್ಜನ ಕಾಲಿಗೆ ಸಣ್ಣಗೆ ಬಡಿಯಲು, ಕಚಗುಳಿ ಇಡಲು ಪ್ರಾರಂಭ ಮಾಡ್ತಾರೆ. ಅಜ್ಜನು ನಗುವಂತೆಯೋ ಅಳುವಂತೆಯೋ ಜೋರು ಮಾಡುವಂತೆಯೋ ಇಲ್ಲವೇ ತಿಂದ ಎಲೆ ಅಡಿಕೆಯ ರಸವನ್ನು ಉಗುಳುವಂತೆಯೂ ಇಲ್ಲ. ಆದರೂ ಈಗ ಅಜ್ಜನಿಗೆ ಸರಿಯಾದ ಹೊರಪ್ರಪಂಚ ಕಾಣುತ್ತಿಲ್ಲ, ಈಗಲೂ ಅಸ್ಪಷ್ಟ. ಆದರೂ ಅಜ್ಜ ಈಗ ಗಡಿ ಕಾಯುವವರಿಗೆ ಸಿಗಲೇಬೇಕೇ? ಅಥವಾ ಅವರಿಗೂ ಹಿರಿಯಜ್ಜನ ಬೆರಳು ಮಾತ್ರವೇ ಸಾಕೇ? ಅಜ್ಜನ ಕಾಲು ಬೆರಳು ಕಂಡು ಕಚಗುಳಿ ಇಟ್ಟವರು ಅಜ್ಜನನ್ನು ಹೊರಗೆ ಎಳೆಯದೆ ಬಿಟ್ಟಾರೆಯೇ? ಅಷ್ಟಕ್ಕೂ ಅಜ್ಜ ಗಡಿ ಕಾಯುವವರ ಬೆವರು ಹರಿಯುವಂತೆ ಮಾಡಿರಲಿಲ್ವೇ? ಅಜ್ಜನನ್ನು ಒಂದು ವೇಳೆ ಗಡಿ ಕಾಯುವವರು ಹಿಡಿದು ತಂದರೆ ಸೀದಾ ಮೈಸೂರಿಗೆ ಕರೆದೊಯ್ಯುತ್ತಾರೆಯೇ? ಅಥವಾ ಅಜ್ಜನಿಗೆ ಯಾವ ರೀತಿಯ ಶಿಕ್ಷೆ ವಿಧಿಸ್ತಾರೆ? ಅಥವಾ ಪೈಸೆ ಲೆಕ್ಕದಲ್ಲೇನಾದರೂ ದಂಡ ಕಟ್ಟಿಸ್ತಾರೆಯೇ?
ಅಜ್ಜನ ಕಥೆಯೊಂದಿಗೆ ಸಾಗಿ ಬಂದ ನಿಮಗೂ ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಅಜ್ಜ ಏನಾದರೂ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.